ಏನು ಹಾಕಿದ್ರಿ ಏನು ಹಾಕಿದ್ರಿ ಅಂತ ಕೇಳ್ತಾರೆ ಸರ್, ಆಶ್ಚರ್ಯ ಪಡ್ತಾರೆ ರೈತರೆಲ್ಲ ನೋಡಿ. ಮೊದಲಿಗೆ ಒಂದು ಐವತ್ತು ಕ್ವಿಂಟಲ್ ಬರೋದು ಎಕರೆಗೆ, ಈಗ ಕಮ್ಮಿ ಅಂದರೂ ಎಕರೆಗೆ ಒಂದು ಎಂಬತ್ತು ಕ್ವಿಂಟಲ್ ಬರ್ಬೋದು ಅಂತ ಐತೆ. ಮಾರ್ಸ್ ಕೇರ್ ಕಂಪ್ನಿ ಔಷಧಿ ಬಳಸೋಕಚ್ಚ ಎರೆಹುಳ ಉತ್ಪತ್ತಿ ಆಗಿದೆ ಸರ್, ಇಳುವರಿನೂ ಚೆನ್ನಾಗಿ ಬರ್ತಾಯಿತ್ತು ಸರ್. ನಮ್ಮ ಹೆಸರು ಬಸಯ್ಯ ಅಂತ ಹೇಳಿ, ನಮ್ಮದು ಮುದಾದಡಿ ಗ್ರಾಮ ಅಂತ, ಮುದಾದಡಿ ಕ್ಯಾಂಪ್ನಲ್ಲಿ ನಾವಿರೋದು, davanagere ಜಿಲ್ಲಾ, davanagere taluk. ನಾವು ಈಗೆಲ್ಲ ಒಂದು ಮೂರು ನಾಲ್ಕು ವರ್ಷದಿಂದ ಬರ್ತಾಯಿತ್ತು. ಫಸ್ಟಿಗೆ ಕೆಮಿಕಲ್ಸ್ ಗೊಬ್ಬರಗಳು ಹಾಕ್ತಿದ್ದೀವಿ ರೀ, ಯೂರಿಯಾ, ಡಿ ಇದು ಪಟ ಡಿ ಎ ಪಿ, ಹತ್ತು ಇಪ್ಪತ್ತಾರು ಪೊಟ್ಯಾಶ್ ಅವು ಹಾಕ್ತಾಯಿದ್ವಿ. ಹಾಂ, ರಾಸಾಯನಿಕ ಗೊಬ್ಬರ ಹಾಕ್ತಿದ್ವಿ. ಕಾಯಿ ಹೊಡೆಯೋದು, ಹಳ್ಳು ಉದುರೋದು, ಗೊನೆ ಒಣಗ್ದಂಗೆ ಆಗೋದು, ಗರಿಗಳು ಕೆಂಪಗೆ ಆಗವು ಹಾಕೋದು ರೀ. ಈಗ ಮಾಸ್ಕೇರ್ ಮಾರ್ಸ್ಕೇರ್ ಕಂಪ್ನಿದು ಇದನ್ನು ಯೂಸ್ ಮಾಡೋಕೆ ಈಗೆಲ್ಲ ಒಂದು ಎರಡು ವರ್ಷದಿಂದ ಇದು ಯೂಸ್ ಮಾಡ್ತಾಯಿದಾರೆ. ಕಾಯಿ ಹಳ್ಳೊಡೆಯೋದು, ಗೊನೆಗೆ ಒಣಗೋದು ನಿಂತದವ್ರಿ, ಕೆಂಪಗಾಗವು, ಗರಿಗಳು ಹಚ್ಚ ಹಚ್ಚಗಾಗ್ತದವು. ಮಾರ್ಸ್ ಕೇರ್ ಕಂಪ್ನಿ ಔಷಧಿ ಬಳಸಕಚ್ಚ ಎರೆಹುಳ ಉತ್ಪತ್ತಿ ಆಗಿದೆ ಸರ್, ಇಳುವರಿನೂ ಚೆನ್ನಾಗಿ ಬರ್ತಾಯಿತ್ತು ಸರ್. ರೋಗ, ಗರಿ ಕೆಂಪಗಾಯಿ ಒಣಗೋದು, ಒಬ್ಬಾಳಿ ಒಣಗೋದು, ಕಾಯಿ ಹೊಡೆಯೋದು, ಕಾಯಿ ಉದುರೋದು ಇತ್ತು ಸರ್. ಈಗ ಇದನ್ನು ಬಳಸಕ್ಕೆ <coughs> ಇದನ್ನು ಬಳಸಕಚ್ಚ ಮೇಲೆ ಯಾವ ಇದಿಲ್ಲ ಸರ್, ಚೆನ್ನಾಗಿದೆ ಇದು. ಕಾಯಿ ಹೊಡೆಯೋದಿಲ್ಲ, ಕೆಂಪು ಗರಿನೂ ಇಲ್ಲ, ಗೊನೆನೂ ಒಣಗಲ್ರಿ, ಈಗ ಚೆನ್ನಾಗಿ ಬರ್ತಾ ಇದಾವೆ ಗೊನೆ. ಇದು ಮಾರ್ಸ್ ಕೇರ್ ಕಂಪ್ನಿ ಬಳಸ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತಾರೆ. ನಾವು ಬಳಸಕಚ್ಚಿ ಮೇಲೆ ಭಾಳ ಚೆನ್ನಾಗಿ ಇಳುವರಿ ಬರ್ತಾ ಇತ್ತು, ಉಪಯೋಗಿಸ್ತಾ ಇದಾವೆ ಸರ್. ಭತ್ತಕ್ಕೆ ಆಗ್ತದ ಸರ್, ಈಗ ಅಡಿಕೆ ಗಿಡಕ್ಕೆ ಆಗ್ತದ ಸರ್. ಹ್ಞೂ, ಭತ್ತ ಗದ್ದಿಗೆ ಆಗ್ತದೆ, ಅಡಿಕೆ ಗಿಡಕ್ಕೆ ಆಗ್ತದೆ. ಖರ್ಚು ಭಾಳ ಕಮ್ಮಿ ಬರ್ತದೆ ಖರ್ಚು. ಕೆಮಿಕಲ್ಸ್ ಗೊಬ್ಬರಕ್ಕಿಂತ ಇದು ಹೋಲ್ಸಿ ಭಾರಿ ಕಮ್ಮಿ ಆಗತ್ತೆ ಸರ್ ಖರ್ಚು. ಕೆಮಿಕಲ್ ಬಳಸಿದಾಗ ಅದ ಕಾಯಿ ಮೊದಲೇ ಅಷ್ಟು ಇಳುವರಿ ಬರ್ತದಿಲ್ಲ ಸರ್. ಇದನ್ನು ಬಳಸಕಚ್ಚಿ ಮೇಲೆ ಚೆನ್ನಾಗಿ ಇಳುವರಿ ಬರೋಕಚ್ಚಿ. ಮೊದಲಿಗೆ ಐವತ್ತು ಕ್ವಿಂಟಲ್ ಬರೋದು, ಈಗ ಎಪ್ಪತ್ತೈದು ಎಂಬತ್ತು ಕ್ವಿಂಟಲ್ ಮಟ್ಟ ಒಂದು ಎಕರೆಗೆ ನಿರೀಕ್ಷೆ ಐತೆ ಸರ್ ಬರ್ತಾವಂತಂದು. ಈಗ ಅಲ್ಲಿ ಮೂರು ಕೊಯ್ಲು ಕೊಯ್ದವಿ, ನಂದು ಎರಡು ಮೂರು ಕೊಯ್ಲು ಬರ್ಬೋದು ಸರ್. ಇನ್ನೂ ಗೊನೆ ಅದಾವ ನೋಡ್ರಿ ಅದು. ನೀರಾವರಿ ಸರ್, ನೀರಾವರಿ ಸರ್. ಗ ಗದ್ದೆ ಭತ್ತ ಗದ್ದೆ ಭತ್ತ ಗದ್ದೆ ಮಾಡ್ತಿದ್ದೀವಿ ಸರ್. ಈಗ ಗಳಿಸಿ ಅಡಿಕೆ ತೋಟ ಮಾಡಿದ್ದೀವಿ ಈಗ ನಾವು ಒಂಬತ್ತು ಹತ್ತು ಹತ್ತು ಹನ್ನೊಂದು ವರ್ಷ ಆತು ಸರ್ ಮಾಡಿ. ಮೊದಲಿಗೆ ಇದು ಆಕತ್ತು, ಈಗ ಭಾಳ ಚೆನ್ನಾಗಿ ಇಳುವರಿ ಬಾತಿ ಬರ್ತೈತಿ. ಏನು ಹಾಕಿದ್ರಿ ಏನು ಹಾಕಿದ್ರಿ ಅಂತ ಕೇಳ್ತಾರೆ ಸರ್, ಆಶ್ಚರ್ಯ ಪಡ್ತಾರೆ ರೈತರೆಲ್ಲ. ನೋಡ್ಕೊಂಡು ಹೋಗ್ತಾರೆ ಸರ್, ಬಂದು ಬಂದು ನೋಡ್ಕೊಂಡು ಹೋಗ್ತಾರೆ.